ಆಲ್ಮಟ್ಟಿ ಹನುಮಂತ್ ಮಾಡೋ ನಮಸ್ಕಾರ ರೀ. ಹೆಂಗದ್ರಿ ಅಣ್ಣ? ಆರಾಮದ್ರಿ? ಆರಾಮದ್ರಿ ಅಣ್ಣ? IPL ಹೆಂಗೈತ್ರಿ ಅಣ್ಣ? IPL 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 ಬೆಂಕಿ. RCB ಈ ಸಲ RCBನ ಬೆಂಕಿ. ಊರೂರ ತಿರುಕಿ ಪುಗ ಮಾರಾಕಿ, ನನ್ನ ಅಂಗಿ ಹಿಡ್ದ ನೀ ಜಗ್ಗಾಕಿ, ನನಗೇನಂತ ನೀ ತಿಳ್ಕೊಂಡಿತಿರಬೋಕಿ. RCB ಹುಡುಗ ನಾನು ಪುಲ್ಲ ಕಡಕ, CSK ಹುಡುಗಿ ನೀ ಅದಿ ಬಡಕ, ನಮ್ಮ ತಂಟೆಗ ಬಂದರ ಮುರಿತೀನಿ ಎಡಕ. ಅಣ್ಣ ಎಷ್ಟು ಮಂದಿ ಸಿಂಗಲ್ ಅದ್ರ ಕೈ ಹತ್ರ ಅಣ್ಣ ಎಲ್ಲಾರು ತುಂಬ್ಯಾರಪ್ಪ. ಅಣ್ಣ ಮುಂದಿನ ವರ್ಷ ಈ ಜಾತ್ರೆಯಾಗ ಚಲೋ ಹುಡುಗಿನ ಹಿಡೀರಿ, ವರ್ಷಕ್ಕೆ ಎರಡೆರಡು ಹಿಡ್ರಿ ಸಾಕ.
ಏ ಅಪ್ಪ,
ಓ
ಏ ಹಾಫ್ ಸುಳೆ ಮಗನೇ,
ಏನಾಯ್ತು ಯಪ್ಪ?
ಬಾಯ್ಲೆ.
ಹಾ ಹಾ, ಇದು
ಏ ಅಪ್ಪ, ಇದು ಯಾವ್ರ? ಹಾ
ಕಾಲ್ ತಿಪ್ಪಿಲಿ, ಕಾಲ್ ತಿಪ್ಪಿ, ಕಾಲ್ ತಿಪ್ಪಿ, ಗಂಡ ಮೆಟ್ಟಿದ ಭೂಮಿ.
ಆ ಗಂಡು ಮೆಟ್ಟದ ಭೂಮಿ ಕಾಲ್ತಿಪ್ಪಿ.
ಹಾ ಹಾ
ಎಲ್ಲರೂ ಹೆಂಗದಿರಣ? ಆರಾಮದಿರಿ? ಯಪ್ಪ, ಇವ್ರ ಮ್ಯಾಗ ಒಂದ್ ಎಲ್ಲ ಹೊಡಿಮ.
ಹಾ, ಹೊಡಿತ್ಯಾ?
ಹಾ, ಹೆಂಗ?
ನೀ ಹೆಂಗ್ ಹೊಡಿಬೇಕು ಹೇಳನ? ಈ ಊರ್ ಮೇಲೆ ಡೈಲಾಗ್ ಹೊಡೆದ್ರ ಗಂಡ ಮಕ್ಕಳೆಲ್ಲಾರು ಚಪ್ಪಾಳೆ ಹೊಡೆದಿರ್ಬೇಕ.
ಹಾ ಹಾ, ಹೆಣ್ಮಕ್ಳು ನಿನ್ ಚಪ್ ಚಪ್ಪಲ್ ಹೊಡೆದಿರ್ಬೇಕು.
ನಾ ಹೇಳುದು ಕೇಳ ಮಗನ, ನೀ ಮೊದಲ ಆ ಡೈಲಾಗ್ ಹೊಡಿ.
ಹಾ ಆಯ್ತ. ಯಪ್ಪ ಬಾಯ್ಲಿ,
ಹಾ ಬಂದೆ.
ಹೆಣ್ಮಕ್ಳು ಇಲ್ಲಿ ಕಾಣಲ್ಲಾಗ್ಯಾರಲ್ಲ,
ಹೆಣ್ಮಕ್ಳ ಕಡೆ ಮರಿ ಕೂತಾರ ಮಗ ಇಲ್ಲ ಸರ್ ನೋಡಿ ಇಲ್ಲಿ.
ಕಡೆ ಅದಾರ.
ಹಾ, ಈ ಮಗಂದು ಬರೇ ಕಾಣಿ ಹೆಣ್ಮಕ್ಳ ಮ್ಯಾಗ್ರಿ.
ನಾ ಈ ಕಡೆ ನೋಡಾಕತ್ತೀನಿ.
ಕಾಲ್ ತಿಪ್ಪಿ.
ಹೊಡಿಮ.
ಹಾ
ಎಲ್ಲರೂ ಹೆಂಗದಿರಪ್ಪ ಕಾಲ್ತಿಪ್ಪಿ ಮಂದಿ?
ಬೆಂಕಿ.
ಎಷ್ಟೈತ್ ನಿಮ್ಮ ಊರಾಗನ ನಿಮ್ಮ ತಿಂಡಿ?
ಬಾ ಬಾ ಬಾ. ಶಂಕರ
ತಿಂಡಿ ಅಲ್ಲಿ ಹೋಣ ತಂಡಿ
ತಂಡಿ ಕೇಳಲಿ, ಕಬ್ಬಿನ ಪಡ ಐತಿ ಇಲ್ಲಿ ಬಾಜು.
ನೀನು ಕರ್ಕೊಂಡ್ ಹೋಗಾರ ನೋಡು.
ಕೇಳೋದ್ ಕೇಳ್ದಿ ನೆಟ್ ಕೇಳ.
ಆಯ್ತಳಪ್ಪ, ಇಲ್ಲೇ ನಾವು ಬಾಯ ಮಿಸ್ಟೇಕ್ ಆಗಿ ಬತ್ತು.
ಹಾ ಹೌದಾ?
ಯಪ್ಪ, ಒಂದು ಡೈಲಾಗ್ ಹೊಡಿಯಲ್ಲ ನಮ್ಮ ದೋಸ್ತರ ಮ್ಯಾಗ, ನಮ್ಮ ಸಿಂಗಲ್ ದೋಸ್ತರು, ಸಿಂಗಲ್ ದೋಸ್ತರು ಅಣ್ಣ ಕೈ ಹತ್ರಿ, ಕೈ ಹತ್ರಪ್ಪ ನೀವೇ
ಹಾ, ಯಾರ ಮ್ಯಾಗ? ಯಾವ ದೋಸ್ತ್ರ ಎಲ್ಲಿದಾರ? ತುಂಬ್ಯಾರ ತುಂಬ್ಯಾರ.
ಬಾಳ ಹೊಡಿಯಪ್ಪ, ಹೊಡಿಲಿಕ್ಕ ಅಂದ್ರ
ಬರ್ರ ಹೊಡಿಲ ದೋಸ್ತ್ರ. ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ.
ಹೌದು.
ವಯಸ್ಸು 30-35 ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ
ದೇವ್ರೇ ಇನ್ನ ಎಷ್ಟು ದಿನ ಹೊಡ್ಕೋಬೇಕು ನಮ್ದು ನಾವ ಗಂಟೆ.
ಹೊರ ನೋಡ್ ಸುಳೆ ಮಗ ನಮ್ಮಪ್ಪ ಚಪ್ಪಲೆ ಏನ್ ಗಂಟು ಹೊಡ್ಕೋಬೇಕಲ್ಲ ಅವ್ರು.
ಮತ್ ನೀ ಏನ್ ಕೇಳಿ?
ಚಲೋ ಡೈಲಾಗ್ ಹೊಡಿ ಅಂದ್ರ ಅವನು ಗಂಟಿ ಹೊಡಿ, ಅದು ಹೊಡಿ, ಅವನು ಇನ್ನ ಏನೇನ್ ಹೊಡ್ಯಾಕ್ ನಿಂತವ್ರದು.
ನೀ ಕೇಳಿದ್ ಹೊಡೆದಿಲ್ಲ ಮಗನ, ಮತ್ತೇನ್ ಕೇಳಿದ್ ಕೇಳಲ್ಲ.
ಆಯ್ತಲ್ಲ, ಇನ್ನೊಂದು ಡೈಲಾಗ್ ಹೊಡಿಲ್ಲ.
ಹಾ, ಯಾರ ಮ್ಯಾಗ?
ನಮ್ಮ ದೋಸ್ತರ ಮ್ಯಾಗ, ನಮ್ಮ ಕುಡುಕು ದೋಸ್ತರು, ಕುಡುಕು ದೋಸ್ತರ ಅಣ್ಣಾರ ಕೈ ಹತ್ರಿ.
ಯಾ ದೋಸ್ತ್ರ? ಇಲ್ಲಿ ಯಾರು ಇಲ್ಲ ಕುಡಕ್ರ. ಅದಾರಪ್ಪ.
ಗಾ ಇಲ್ಲಿ ಐತ್ ನೋಡಿ, ಇದು ಇಟ್ಟೋದೆ.
ಆ ಬಾ ಬಾ ಹೊಡಿಲ.
ಗಾ ಇಲ್ಲೇ ಅದ ನೋಡು.
ಹಾ ಹೊಡಿಲ.
ಹಾ ಹೊಡಿಯಪ್ಪ.
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಹಿಚಕ್ಬೇಕು ಬ್ಯಾಟ್ರಿ.
ಹೌದು. ಹಾ
ನಮ್ಮ ದೋಸ್ತರು ಹೋಗ್ಯಾರ ಮಿಂಟ್ರಿ, ಉಳದಾರ ಹುಡುಗ್ಯಾರ ಚಿಂತ್ಯಾಗ ಕುಡ್ದ ಬೇಡಕತ್ತಾರ ಕಂಟ್ರಿ.
ಹಾ ಅದು ನಾವಪ್ಪ ಹೊರ ನೋಡು ಸುಳೆ ಮಗ ಚಾಪ್ ಚಪ್ಪಲಿ.
ಶಂಕರ ಶಂಕರ ಏನಂದೆಲ್ಲ?
ಯಪ್ಪ ಏನು ಅಂದಿಲ್ಲ ಹೇಳು, ಚಪ್ಪಾಳೆ ಹೊಡಿ ಅಂದಿ ನಿನಗೆ.
ಹಾ, ಚಪ್ಪಾಳೆ ಹೊಡ್ರಿ.
ಹೊಡಿ ನಾವು ಅವನು.
ಹಾ ಹಾ
ಯಪ್ಪ ಎಲ್ಲರ ಮ್ಯಾಗ ಹೊಡೆದೆ, ಇನ್ನೊಂದು ಹೊಡಿಯಲ್ಲ ನಮ್ಮ ಅಕ್ಕ ಮ್ಯಾಗ.
ಹಾ, ಯಾರ ಮ್ಯಾಗ? ಅಕ್ಕ ತಂಗಿರ ಮ್ಯಾಗ?
ಹಾ, ನಮ್ಮ ಅಕ್ಕರ ಮ್ಯಾಗ.
ಅವ್ರೇ ನಿಂಗೆ ಹೆಣ್ಣು ಕೊಡ್ತಾರನ?
ಕೊಡಂಗಿಲ್ಲೇನು?
ಯಾರಂದ್ರ
ಕೊಡ್ತಾರ ಕೇಳಲ್ಲಿ.
ಕೇಳ. ಅಕ್ಕರಂಗ ಯಾರು ಹೆಣ್ಣು ಕೊಡ್ತೀರಿ?
ಯಾಕಾರ ನನಗೆ ಹೆಂಗ್ ಕೊಡೋರ್ ಕೈ ಹತ್ರಿ?
ಯಾರೊಬ್ರು ಇಲ್ಲ. ಲೇ ಮಗನ, ಆ ಮುದುಕಿ ಕೈ ಐತಲ್ ನೋಡು, ಆ ಮುದುಕಿ ಮಾಡ್ಕೋತ.
ಏ ಅದ, ಏ ಹೌದಲ್ಲ ಯಪ್ಪ? ಏ ಇಲ್ಲಪ್ಪ,
ಹಾ
ಏ ಆ ಅಕ್ಕ ಕೈ ಎತ್ತಿದ್ಲು, ಆಮೇಲೆ ಆ ಮುದುಕಿ ಎತ್ತಿದ್ಲು.
ಹಾ, ಈಗ ಯಾರಿಗೆ ಮಾಡ್ಕೋತಿ? ಅಕ್ಕನ ಮಗಳು ಮಾಡ್ಕೋತೀವ, ಮುದುಕಿ ಆ ಮುದುಕಿ ಮಾಡ್ಕೋತೀವ?
ಏ ಅಕ್ಕನ ಮಗಳು ಮಾಡ್ಕೋತೀನಿ.
ಅಕ್ಕನ ಮಗಳ?
ಹಾ
ಅಕ್ಕನ ಮಗಳ ಅದಾಳ ಕೈ ಎತ್ತನ್ನ.
ಯಾಕ ಕೈ ಎತ್ತಕ್ಕ ಹೆಣ್ ಕೊಡೋರು?
ಏ ಅದಾರಪ್ಪ, ಹೊಡಿಲ.
ಕೊಡೋರು ಅದಾರಪ್ಪ. ಯಪ್ಪ ಒಬ್ಬರಲ್ಲಿ ಇರ್ತಾರ, ಎಲ್ಲಾರು ಹೋದ್ರ ಸಾರ್ತಾಯ್ತು ಇವತ್ತ.
ಹಾ, ಒಬ್ರೇ ಇರತ್ತಾರ. ಹೌದಾ?
ಹಾ ಹಾ
ಹೊಡಿಲ. ಅಡಿಗೆ ಮಾಡಕ್ ಬೇಕ್ರಿ ಅಕ್ಕರ ಒಲಿ, ಒಗ್ಗರಣೆ ಕೊಡಕ್ ಬೇಕ್ ಬೆಳ್ಳುಳ್ಳಿ, RCB ಟೀಮ್ನ್ಯಾಗ ಇರ್ಬೇಕು ವಿರಾಟ್ ಕೊಹ್ಲಿ.
ಹೌದು. ಹಾ ಹಾ
ನಮ್ಮ ಅಕ್ಕಂಗರ ಬಾಳಾಗ ಯಾವತ್ತೂ ನಗ್ನಗ್ತಾ ಇರ್ಬೇಕು ನಮ್ಮ ಮಾಮ ಕಟ್ಟಿರೋ ತಾಳೆ.
ಹೊಡ್ರಕ್ಕಾರ ಚಪ್ಪಾಳೆ. ಹಾ ಯಪ್ಪ ಬಾರಿ ಹೊಡಿದೆ, ಇನ್ನೊಂದು ಹೊಡಿಯಲ್ಲ.
ಹಾ ಹಾ ಹಾ, ಯಾವ್ದು?
ಆ ನಿನ್ನವನ ನಮ್ಮ RCB ಬಗ್ಗೆ.
ಆ RCB.
ಹಾ
ಲೇ ಲೇ ಮಗನ, RCB ಕೇಳ್ತಿ, ಚೆನ್ನೈದವ್ರು 5 ಕಪ್ ಗೆದ್ದು ಮುಚ್ಚಿಟ್ಟಾರ.
ಓ ಅನಾರ 5 ಕಪ್ಪ, 5 ಕಪ್ ಮಡಿಸಿ ಮುಗುಳಿ ಹಾಕೋರು.
ಹಾ
5 ಕಪ್ ಅದಾಳತ್ತ.
ಶಂಕ್ರೆ, RCB ಹೊಡಿಲ ತಗೋರಿ RCB dialogue.
ಹಾ ಹಾ ನೀ RCB ಹೊಡಿಲಿಕ್ಕಂದ್ರ ನಿನ್ ಕಬ್ಬಿನ ಕೊಡ ಕರ್ಕೊಂಡ್ ಹೋಗ್ತಾರ ಇಲ್ಲಿ.
ಆಯ್ತು ಮಗನ, ನೀ ಹೇಳ್ದಂಗ ನಾ ಅವ್ರ ಮಾತು ಕೇಳಲ್ಲ, ನಿನ್ ಮಾತು ಕೇಳ್ಬೇಕಾಗತ್ತ.
ಹಾ ಆಯ್ತು ಹೊಡಿ.
ಹೊಡಿಲ.
ಹಾ
ಎ ಆದ್ಮ್ಯಾಗ ಬರ್ತೈತಿ ಬಿ, ಕರೆಂಟ್ ಕೊಡಾಕ ಬೇಕ KB.
ಹೌದು. ಹಾ
ಈ ಸಲ ಕರ್ನಾಟಕದೊಳಗ ಧೂಳು ಎಬ್ಬಿಸ್ತೈತಿ ನಮ್ಮ RCB.
ಹೌದು.
ಈ ಸಲ ಅವನು ಅವನ ಧೂಳು ಎಬ್ಬಿಸೈತಿ.
ಹಾ, ಇನ್ನೊಂದ್ ಹೊಡಿಲ, ಇನ್ನೊಂದ ಹೊಡೆದ ಬಿಡ್ಲ.
ಇನ್ನೊಂದ್ ಹೊಡಿ ಅವನು ಅವನು. ಹಾ ಹೊಡಿ ಹೊಡಿ.
ನಮ್ಮ RCB ಹುಡುಗರಿಗೆ ಅಂತಾರ ಹುಲಿ, ನಾವು ಎಷ್ಟು ಕುಡಿದ್ರು ಹೊಡೆಯಲ್ಲ ಜೋಲಿ.
ಹೌದು. ಹಾ
ಹೇಳಿ ಕೇಳಿ ನಮ್ ಬಾಸ್ ಅದನ್ನ ವಿರಾಟ್ ಕೊಹ್ಲಿ.
ಯಪ್ಪ ಆರು ಬಾರ್ ಹೊಡಿದಿ.
ಹಾ ಹಾ ಹೇಳಪ್ಪ,
ಯಪ್ಪ ಇವತ್ತು ಈ ಹೊಸಾಗ ಬಂದಾಳ ಯಾರಕ್ಕೆ ಅವನು ಅವನು ಅಲ್ಲಿ ಮೂಲೆ ಕೂತಾಳ.
ಯಾವ ಊರಕ್ಕಿಂತ ಕರಿ ಇಲ್ಲಿ
ಏ ಬಾಯ್ಲಿ,
ಬಾಪ.
ಏ ಬಾರ ಬುಗ್ನಿ ಬಾಯ್ಲಿ.
ಲೇ,
ಏ ಬಂದ್ರು ನೋಡಪ್ಪ.
ಇವ್ರ ಊರು ಇಂಡಿ ಇರ್ಬೋದು.
ಏನು ಎಟ್ಟೈತ್ ಕಳ ಅವ್ರ ಊರ ತಿಂಡಿ
ಇಂಡಿ ಎಟ್ಟೈತ್ ನಿಮ್ ಊರಾಗ ತಿಂಡಿ?
ಎಟ್ಟೈತಿ?
ನಮ್ಮೂರ ಇಂಡಿ ಅಲ್ಲ, ನಮ್ಮೂರ್ ಗಣಿ.
ಗಣಿ ಗಣಿ ಅಂತ,
ಗಣ್ಣಿ
ಚಿನ್ನದ ಗಣಿ ಅಂತ.
ನಂದ್ ಹಿಡ್ಕೊಂಡ್ ಕುಣಿ ಅಂತೇಳು. ಮೈಕ್ ಮೈಕ್ ಹಾ
ಮೈ ಲೇ ಮಗನ, ಹೇಳುದು ಹೇಳ್ತಿ, ಗ್ಯಾಪ್ ಕೊಡಬೇಡ.
ಮೈಕ್
ಏನ್ ಹಿಡಿದು ಕುಣಿಬೇಕು ನಿಂದ ಮೈಕ?
ಮೈಕ್ ಓಯಪ್ಪ. ಹಾ ಮೈಕ ಇಲ್ಲಿ ನಿನ್ ಹಿಡಿದಾರ ಕುಣಿಲಿಕ್ಕಿ.
ನಿಮ್ಮವನ ಮತ್ತೇನು ಹೇಳ, ಏನ್ ಕೇಳ್ತಿ ಕೇಳ ಮಗನ, ನಾನು ಹೋಗ್ತೀನಿ ನೋಡು.
ಏ ಅಪ್ಪ ಆರಕ್ಕಿಂತ ಚಂದ ಐತಿ ನೋಡಿ ಕಂಪಂದು ತುಟ್ಟಿ ಒಲೆ.
ಹಾ, ಏನು ನಿನ್ಗೆ ಯಾಕೆ ಬೇಕಲೆ?
ಇಲ್ಲ ಯಪ್ಪ, ಆಕಿನ ಮ್ಯಾಗ ಒಂದು ಡೈಲಾಗ್ ಹೊಡಿಯಲ್ಲ, ಹೊಡಿ.
ಹಾ, ಹೊಡಿಲ, ಹೊಡೆದ ಬಿಡ್ಲ?
ಹಾ
ನೋಡ್ರಿ, ನಮ್ಮ ಊರೈತಿ ಆಲ್ಮಟ್ಟಿ, ನಾ ಹೇಳ್ತೀನಿ ಎದೆ ಮುಟ್ಟಿ, ನಮ್ಮ ದೋಸ್ತರು ಬರಗಾಲದಾಗ ನಿಂತಾರ ತೊಡಿ ತಟ್ಟಿ, ಉತ್ತರ ಕರ್ನಾಟಕದೊಳಗೆ ಫೇಮಸ್ ಜೋಳದ ರೊಟ್ಟಿ, ಏನು ಪಳ ಪಳ ಹೊಳ್ಯಾಕತೈತ್ಲೆ ಶಂಕರ ಈಕಿನ ತುಟ್ಟಿ.
ಹೌದು. ಹಾ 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 ಏಸ್ ನಂಬರ್ ಅದ ನನ್ ಚಪ್ಪಲ. ಹಾ ಹೊಡಿ ಸುಳ ಮಗ ಮಾರ್ ಮಾಡ್ಲೆ. ಅವನ ಅಕ್ಕಿನ ತುಟ್ಟಿ ನೀ ಯಾಕೆ ನೋಡಿದೀಗ? ನೀ ಯಾಕೆ ಹೋದೆ ಅಲ್ಲಿ?
ಶಂಕರ ನಿನ್ನ ಕೆಂಪಗದಾವಂತ.
ನಾನ್ ನಿನಗೇನಾಯ್ತು? ನೀನು ಅಲ್ಲಿ ಹೋಗ್ತೇನು?
ಆಯ್ತಪ್ಪ, ಈಗ ಆಕಿನು ಫೇಮಸ್ ಅದಾವ ತುಟ್ಟಿ, ಇಲ್ಲೇ ಕಬ್ಬಿನ ಪಡ್ದಾಗ ಒಯ್ದು ಕಟ್ಟಿ ಸಾಕ.
ಯಪ್ಪ ಇನ್ನೊಂದು ಹೊಡಿಯಲ್ಲ, ಇನ್ನೊಂದು ಹೊಡಿಯಕಿನ್ ಡೈಲಾಗ್.
ಆ ಇನ್ನೊಂದ,
ಹಾ
ಈಕಿಗೆ ಬಹಳ ಇಷ್ಟ ನೀರ, ನಮಗ ಬಹಳ ಇಷ್ಟ ಬೀರ, ಈಕಿಂದ ಊರೈತಿ ಬಹಳ ದೂರ, ನಮ್ಮ ಹುಡುಗರ ಕೈಯಾಗ ಈಕಿ ಸಿಕ್ಕರೆ ಇವತ್ತು ಬೆಳ್ತಾನ 6 4 6 4.
ಹಾ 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 ಆಳದ್ 12 ಮಾಡ್ತಾರ ನಮ್ ಹುಡುಗರು.
ಹಾ, ಮತ್ತೆ
ಅವನವನ ಏನೂ ಮಾಡಲ್ಲ. ಯಪ್ಪ ಬಾಯ್ಲಿ.
ಹಾ ಹಾ
ಏ ಕುಂದ್ರಾಗ ಸಾಕು. ಅಡು ಅಣ್ಣ ಒಂದ್ ಮಿನಿಟ್.
ಏ ಹಾ ಹೇಳಪ್ಪ.
ಯಪ್ಪ ಇವ್ರು ಯಾರು ಗೊತ್ತೇನು?
ಹಾ, ಅವ್ರು ನಮ್ಮ ಗುರುಗಳ, ಗುರುಗಳ.
ಹಾ ಅವ್ರ ಮ್ಯಾಗ ಒಂದ್ ಹೊಡಿಯಲ್ಲ.
ನಿನ್ನ ಕಾಲು ಮುಗಿತೀನಿ, ನನ್ನ ಬಾಯಿ ಸುದ್ದಿಲ್ಲ.
ಏ ನೀನ್ ಅವ್ನ್ ಚಲೋದ್ ಹೊಡಿ.
ಚಲೋ ದುಡಿಲ್ಲ.
ಹಾ
ಬರ್ತೈತಿ.
ಏ ಬರ್ತೇ ತೋಣ, ಹಂಗೆಲ್ಲ ಹಂಗ ಅನ್ಬಾರ್ದು.
ನಾ ಒಂದ ಮಾತು ಹೇಳ್ತೀನಿ ಈಗಾರೆ ಅಲ್ಲ, ಆದ್ರೂ ಹೊಡಿತೀನಿ. ರೊಕ್ಕ ಇದ್ದಾವ್ ತಗೋತಾನ ಕಾರ, ಊರ್ ಹೊರಗಿರ್ತೈತಿ ಬಾರ, ಗುಡಿ ಮುಂದಿರ್ತೈತಿ ತೇರ.
ಹೌದು. ಹಾ ಹಾ
ನಮ್ಮ ಅಣ್ಣಾರು ಯಾವತ್ಲೂ ಇದ್ದಂಗ ಗುಡಿ ಒಳಗಿನ ದೇವ್ರ.
ಹೌದು, ನಮಸ್ಕಾರ. ಏ ಅಪ್ಪ, ಅದು ಹೊಡೆದಿ.
ಹಾ ಹಾ
ಇವ್ರ್ಯಾರು ಏನ ಬಾಯ್ಲಿ?
ನಮ್ಮ ಅನ್ನದಾತರು.
ಓ ಮಹಾಪ್ರಭುಗಳು, ನೀವೇನ್ ಇಲ್ಲಿ ಶಂಗ ಹರಿಯಾಕ್ ಬಂದಿರಿ?
ಹಾ
ಶಂಗ ಶಂಗ
ಶಂಕ್ರ್ಯ
ದೋಸ್ತ ನಮ್ಮೂರೈತಿದ.
ಪೇಮೆಂಟ್ ಕೊಡೋ ದನಿಗಳು.
ಇವ್ರೇ ಅಲ್ಲ?
ಹಾ
ಹಾ ಆಯ್ತು.
ಹಾ ಹಾ ಇವ್ರ ಮ್ಯಾಗ ಒಂದ್ ಹೊಡಿಲ.
ಯಪ್ಪ, ಇವ್ರ ಮ್ಯಾಗ ಒಂದ್ ಹೊಡಿಯಲ್ಲ. ಹಾ
ಇವ್ರ ಬಗ್ಗೆ ಯಾಕಂದ್ರ ಅನ್ನ ಹಾಕೋರ್ ಬಗ್ಗೆ ಯಾವತ್ಲು ರೈತರು ಸೈನಿಕರು ನಮ್ಮ ಕೆಲಸ ಕೊಡೋ ದೇವ್ರು.
ಹಾ ಹಾ ಹಂಗ
ಅವ್ರ ಹೆಂಗಿರ್ತಾರಂದ್ರ ಹೇಳನ, the boss cinema ಯಜಮಾನ,
ಹೌದು.
ಕಿಚ್ಚ ಬಾಸ ಸಿನಿಮಾ ಪೈಲ್ವಾನ, ನಮ್ಮ ಧ್ರುವ ಬಾಸ ಸಿನಿಮಾ ಮಾರ್ಟಿನ, ನಮ್ಮ ಅಪ್ಪು ಬಾಸ ಸಿನಿಮಾ ಮಿಲನ.
ಹಾ ಹಾ ಹಾ
ಯಾವತ್ಲೂ ನಮ್ಮಂತ ಕಲಾವಿದರಿಗೆ ಅನ್ನ ಹಾಕೋ ಯಾಕೆ ಅನ್ನ ಇದ್ರ ಮೀರಾ ಅಣ್ಣ.
ಹೌದು. ಸಾಕಣ, ಸಾಕು ಸಾಕು, ಭಾಳ ಆಯ್ತು. ಏನು ತಿಂದೆ ಹೊಡೆದಪ್ಪ?
ಹಂಗೈತದು.
ಅವನವನು ಏನೈತದು
ನೀ ಏನಂತ ಅದು ಐತಿ.
ಹಂಗಂದೆ?
ಹಾ ಹಾ
ಯಪ್ಪ, ಎಲ್ಲರ ಮ್ಯಾಗ ಹೊಡೆದಿ, ನಮ್ಮ ದೋಸ್ತರ ಬಗ್ಗೆ ಒಂದು ಹೊಡಿಬೇಕು ನೀ.
ಹಾ ದೋಸ್ತರ ಬಗ್ಗೆ ಯಾವ ದೋಸ್ತರ?
ನಮ್ಮ ಸಿಂಗಲ್ ದೋಸ್ತರ, ನಮ್ಮ ಸಣ್ಣ ಹುಡುಗರು.
ನಿಮ್ ಸಣ್ಣ ಹುಡುಗರ ಮೇಲೂ ಹೊಡಿತೀನಿ.
ಹಾ
ಹಾ ಇವ್ರ ಯಾರಂತ ಕೇಳಿಲ್ಲಲ್ಲ.
ಇವ್ರ ನನಗೂ ಗೊತ್ತಿಲ್ಲಪ್ಪ, ಇವತ್ತು ಬಂದಾರ ತಾವ್ರು.
ಹಾ ಹೌದಾ?
ಕೇಳಮ್ಮ, ಬರ್ರಿ
ಕೇಳಲ್ಲ. ಬರ್ರಿ ಮೇಡಮ್ ಅವ್ರ.
ಬರ್ರಿ.
ಮಗನ ಟಿವಿ ಶೋ ಮಾಡ್ದಾರ ಅವ್ರು.
ಇವ್ರು
ಹಾ ಬೆಂಗಳೂರಿಂದ ಬಂದಾರ.
ಓ ಬೆಂಗಳೂರಿನಿಂದ
ಒಂದ್ ಸ್ವಲ್ಪ ತೋರ್ಸು ನಾವು uttara karnataka ರುಚಿ.
ಏನ್ ಹೆಲಿಕಾಪ್ಟರ್ ತಂದಾರ, ವಿಮಾನ ತಂದಾರ?
ಲೇ ಮಗನ, ಆಧಾರ್ ಕಾರ್ಡ್ ಯಾಕೆ ಮಾಡ್ಯಾರ?
ಅವನವನು ಬಸ್ ಫ್ರೀ ಮಾಡ್ಯಾರಲ್ಲ.
ಹ್ಞೂ ಮತ್ತೆ ನೀವ್ ಹೋಗ್ಬೇಕು ಮಗನ ಕಾರ್ ಮ್ಯಾಗ ಹೆಲಿಕಾಪ್ಟರ್ ಮ್ಯಾಗ.
ಹಾ ಯಪ್ಪ, ಆರ್ ಚಂದ ಇದಾರ.
ಹಾ ಹಾ ಚಂದದಾರ ಹೊಡಿಲ.
ಹಾ ಇವ್ರ ಮ್ಯಾಗ ಒಂದ್ ಹೊಡಿಯಲ್ಲ. ಹಾ
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹೌದು. ಹಾ
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ. ಆದ್ರೂ ಬಹಳ ಚಂದ ಐತಿ ಇವ್ರದ್ದು
ಏನು ಅಡ ನಿನ್ನ ಅವನು ಎಲ್ಲಿ ಎಲ್ಲಿ ಅವ್ರು ಹೇಳ್ತೀವಲೇ, ನಿನ್ ಕಣ್ಣು ಬರೀ ಅಲ್ಲೇ ಬೀಳ್ತಾವ.
ನಡ. ಯಾಕ್ಲೆ ಅಲ್ಲಲ್ಲಿ ಹೊಗಳಿನ ಅವ್ರಿಗೆ ಬೈದಿಲ್ಲ ನಾನು, ಹೊಗಳಿನೇ. ಆದ್ರೆ ಇನ್ನೊಂದು ತಗೋ ಪಾಪ ಅವ್ರಿಗೆ.
ಹಾ ಹಾ
ಹೌದಾ? ಬಿಸಿಲಾಗ ಕುಡಿತಾರ ಪಂಟ, ಗೋಕಾಕ್ದೊಳಗ ಫೇಮಸ್ ಕರ್ದಂಟ.
ಹೌದು. ಹಾ
ಇವ್ರದ್ದು ಬಹಳ ಚಂದ ಐತಿ ಹಾಡ ಆಡೋದು ಕಂಠ.
ಹಂಗಂದೆ ಚಂದ ಐತಿ.
ಹಾ ಹಾ.
ಯಪ್ಪ, ನೀನ್ ಅವ್ರು ರೊಕ್ಕ ಕೊಟ್ಟಾರ, ರೊಕ್ಕ ಹೋಗುದಿಲ್ಲ ರೊಕ್ಕ ಹೋಗತ್ತಾರ ನೋಡಿಲ್ಲಿ.
ಹಾ. ಹೌದಲ್ಲಿ ಮಗನ, ನೀ ಬಂದಿ ಅಂತ ರೊಕ್ಕ ತೋರ್ಯಾರಲ್ಲೇ ಮಗನ.
ಹಾ.
ಹಾ.
ಯಪ್ಪ, ಇನ್ನೊಂದ್ ಹೊಡಿಯಲ್ಲ.
ಹಾ. ಯಾವ್ದ?
ಈ ಊರ್ ಹಿರಿಯನ ಮ್ಯಾಗ.
ಈ ಊರು ಹಿರಿಯರ ಮ್ಯಾಗ?
ಹಾ.
ಈ ಊರು ಹಿರಿಯರು ಯಾವತ್ಲೂ ಗುಡಿ ಒಳಗಿನ ದೇವ್ರ ಇದ್ದಂಗ.
ಹಂಗಂದೆ?
ಹಾ, ಯಾವತ್ಲೂ ಈಗ ಅಲ್ಲ, ರೈತರು ಹಿರಿಯರು ಸೈನಿಕರು ಎಲ್ಲಾರು ದೇವ್ರ ಇದ್ದಂಗ.
ಮತ್ ನಮ್ ಇವ್ರ ಬಗ್ಗೆ ಹೊಡಿ ಒಂದು.
ಇದು ಲೇ.
ಹ್ಞೂ, ನಾನು ಹೇಳ್ತೀನಿ ತಡಿ.
ಹಾ.
ನಿನಗ ನಿತ್ ಹೊಯ್ಕೊಂಡು ಏನ್ ಮಾಡಂಗಿಲ್ಲ ಈ ವರ್ಷ.
ಯಾಕ?
ನಾನ್ ನಗನ ಮಾಡು ಮಾಡು ಅನ್ನಕತ್ತೀನಿ, ಮಾಡಲೇ ಆಗಿ ನೀ ಮಾಡು.
ಲೇ, ನಿನಗೆ ಹೆಣ್ಣು ಯಾರು ಕೊಡ್ತಾರ? ಈ ಊರಿಗೆ ಬಂದಿನಿ, ನಮ್ಮ ಅಕ್ಕನ ಮಗಳ ಅದಾಳ, ಆಕಿಗೆ ನೀ ಮಾಡ್ಕೋ.
ಹಾ.
ಇಲ್ಲೇ ಕುಡಿದ ಮಂದ್ಯಾಗ ಹನುಮ ದೇವ್ರ ಗುಡಿ ಐತಿ, ನಗನ ಮಾಡ್ಕೊಂಡ್ ಹಾಕಿನಿ ಯಾದಿ ಮೇಲೆ ಸ್ಯಾದಿ ಬೆಳ್ತಾನ ಬೆಳ್ತಾನ ಹರ್ಯಾಕತಿ ಕೌದಿ.
ಯಾರು? ಯಪ್ಪ.
ಹಾ, ಹನುಮಪ್ಪನ ಸೊನ್ನೆ ನಮಗ್ ಸೊನ್ನೆ ಇರ್ತೀಯನ?
ಯಪ್ಪ, ಇಲ್ಲಿ ಯಾರು ಮಾಡ್ಕೊಂಡಿನಿ?
ಹಾ. ನಮ್ಮ ಅಕ್ಕನ ಮಗಳು ಕುಂತಾಳಲ್ಲಿ, ಮಾಡ್ಕೋ ಆಕಿಗೆ.
ನಿಮ್ಮ ಅಕ್ಕನ ಮಗಳು?
ಹಾ.
ಒಲ್ಲಪ್ಪನ.
ಯಾಕ?
ನೀ ಯಾರಿಗೆ ಮಾಡ್ಕೊಂಡಿ?
ನಾನಾ?
ಹಾ.
ನಾ ಬೌದೂರ್ ಗಂಡುಲೆ, ನಿಮ್ಮ ಅವ್ವ ಮಾಡ್ಕೊಂದಿನಿ.
ಬೌದ್ಧರ್ ಗಂಡು?
ಹಾ ಹಾ.
ಏನಂದೆ?
ಬೌದೂರ್ ಗಂಡು.
ಬೌದ್ಧರ್ ಗಂಡ?
ಹಾ.
ನಾ ಬ್ಯಾರೆ ತಿಳ್ಕೊಂಡಿದ್ದೆ ಹೇಳು.
ಹಾ.
ಯಪ್ಪ, ನಾ ನಿಮ್ಮ ಅಕ್ಕನ ಮಗಳು ಮಾಡ್ಕೊಳಲ್ಲ.
ಹಾ. ಮತ್ತೆ ಯಾರಿಗೆ ಮಾಡ್ಕೋತಿ?
ನೀ ಯಾರಿಗೆ ಮಾಡ್ಕೊಂದಿಲ್ಲ?
ಹಾ.
ನಾನು ಅವ್ರಿಗೆ ಮಾಡ್ಕೋತೀನಿ.
ಹಂಗ್ಯಾಂಗಕತ್ಲೆ ಮಗನ, ನಾನ್ ನಿಮ್ಮ ಅವ್ವ ಮಾಡ್ಕೊಂದಿನಿ.
ನಾನು ನಿಮ್ಮ ಅವ್ವ ಮಾಡ್ಕೋತ್ನಲ್ಲ.
ಹಂಗ
ಯಾಕಾಗಲ್ಲ? ಅವ್ರು ನಮ್ಮ ಅವ್ವ ಮಾಡ್ಕೊಂಡಾರಲ್ಲ, ಆಕತ್ತಲ್ಲ. ನಾ ಮಾಡ್ಕೋತ್ನಲ್ಲ.
ಶಂಕ್ರ, ಇಲ್ಲಿ ಕೇಳ, ಬೇಕಾದ್ರ ನಮ್ಮ ತಂಗಿ ಮಗಳದ, ಅಕ್ಕಿಗೆ ಮಾಡ್ಕೋ.
ಆ. ಬೇಡ.
ಶಂಕ್ರ,
ಇಲ್ಲ, ನಾನ್ ನಿಮ್ಮ ಅವ್ಗೆ ಮಾಡ್ಕೊಳ.
ಶಂಕ್ರ ನಿಮ್ ಮಗ ಅಲ್ಲ.
ನೀ ಬೋಳಿ ಮಗ.
ಶಂಕ್ರ, ಸುಳ್ಳ ಚೆಕ್ ಮಾಡಬೇಡ ನನ್ನ BP.
ಹಾ. ಎಷ್ಟ್ ಮಾಡ್ತೀನಿ ನೀನು ಪಿ ಪಿ.
ಶಂಕ್ರ್ಯ ಶಂಕ್ರ್ಯ ಶಂಕ್ರ್ಯ, ಅವು ಅದಕ್ಕ ನಿಮ್ಮ ಅವ್ವ ಅದಕ್ಕ ನಿನಗ ಬಾಯಾಗ ಇಟ್ಟು ಹೊಡೆದ ಬೂಟ.
ನಮ್ಮವ್ವ ನೀನು ದಿನ ಹೊಡೆದ ನಿನಗ? ಏ ಅಪ್ಪ, ನಾ ಏನ್ ಹೇಳಿ ನಾಟ್ ಮಾಡೀನಿ.
ಶಂಕ್ರ್ಯ, ಇದೊಂದ್ರು ಬಗೆ ಹರಿಯಲ್ಲ.
ಹಾ.
ನನ್ನ ಮನ್ಯಾಗ ನೀ ಬೇಡ ಬೇಡ ದೋಸ್ತ, ನನ್ನ ಮನೆ ಬಿಟ್ಟು ಹೋಗ. ನಾನು ಹೆಂಗ ನಮ್ಮ ಅವ್ಗ ನೀ ಮದ್ವೆ ಮಾಡ್ಕೋತಿ ಅಂದ್ರ.
ಹಂಗಂದೆ.